ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಏನು ಹೆಲ್ತ್ ಕ್ಯಾಂಪ್ನ ಮಾಡುವಂಥದ್ದು, ಭಾಳಷ್ಟು ಹೆಲ್ತ್ ಕ್ಯಾಂಪ್ಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಒಂದು ಕೃತಕ ಕೈಕಾಲು ಜೋಡಣೆ ಅಂತ ಮಾಡೋದಂತೂ ಪುಣ್ಯವಾದ ಕಾರ್ಯಕ್ರಮ. ಇವತ್ತು ಕಳೆದ ಒಂದು 2023ರಲ್ಲೂ ಕೂಡ ಈ ರೋಟರಿ ಹೊಯ್ಸಳ ಅವರು ಮಾಡಿದಂಥ ಕಾರ್ಯಕ್ರಮದಲ್ಲೂ ಕೂಡ ನಾನು ನನ್ನ ಒಂದು ಅಧ್ಯಕ್ಷತೆಯಲ್ಲಿ ನಾನು ಕೂಡ ಬಂದಿದ್ದೆ. ಅದಕ್ಕಿಂತ ಹೆಚ್ಚಾಗಿ ಇವತ್ತು 250, ಈಗಾಗಲೇ ಇವತ್ತು ಮೊದಲನೇ ದಿನನೇ 160, 170, 180 ಇವತ್ತು ರಿಜಿಸ್ಟರ್ ಆಗಿದ್ದಾರೆ. ಇನ್ನೂ 2 ದಿನ ಇರುತ್ತೆ. ಹಾಗಾಗಿ ನನ್ನ ಒಂದು ಭಾವನೆ ಒಂದು 250, 300ಕ್ಕಿಂತ ಹೆಚ್ಚು ಒಂದು ಫಲಾನುಭವಿಗಳು ಇದನ್ನು ಅನುಕೂಲ ಪಡ್ಕೋತಾರೆ ಅಂತ. ಹಾಗಾಗಿ ಈಗಾಗಲೇ ನಮ್ಮ ಅನಿಲ್ ಸುವರ್ಣ ಡಾಕ್ಟರ್ ಹೇಳ್ತಾ ಇದ್ರು, ಕೃತಕ ಕೈಕಾಲಿನ ಜೋಡಣೆ ಕಾರ್ಯಕ್ರಮ ಮಾಡೋದಕ್ಕಿಂತ ಬಹು ಮುಖ್ಯವಾಗಿ ನಾವು ಸಾರ್ವಜನಿಕರಿಗೆ ಮತ್ತು ನಾಗರಿಕರಿಗೆ ನಾವು ಈ ಕೈಕಾಲು ಜೋಡಣೆ ಮಾಡೋದಕ್ಕಿಂತ ನಾವು ಅವ್ರಿಗೆ ಒಂದು ಏನು ಅವ್ರಿಗೆ ಒಂದು ಮುನ್ನೆಚ್ಚರಿಕೆಯನ್ನು ಕೊಡಬೇಕು. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪ್ರತಿ ತಿಂಗಳು 3 ತಿಂಗಳಿಗೊಮ್ಮೆ ನಮ್ಮ ಏನು health checkup, regular health checkup ಮಾಡ್ತಾ ಇದ್ರೆ ಈ ಡಯಾಬಿಟಿಸ್ ಅಂತ ಕಾಯಿಲೆ ಇವತ್ತು ಸರ್ವೇ ಸಾಮಾನ್ಯ. ಅವ್ರು ಹೇಳ್ತಾ ಇದ್ರು, 15 ವರ್ಷದಿಂದ 15% ಜನಕ್ಕೆ ನಾವು ಕೃತಕ ಕೈಕಾಲು ಜೋಡಣೆಯಲ್ಲಿ ಬಂದಂಥ ಜನಗಳೇ 15% ಜನಕ್ಕೆ ನಾವು ಕೈಕಾಲನ್ನ ಇದು ಮಾಡ್ತೀವಿ, ಡಯಾಲಿಸಿಸ್ ಪೇಷಂಟ್. ಇವತ್ತು ಸುಮಾರು 60% ಹೆಚ್ಚು ಏನು ಫಲಾನುಭವಿಗಳು ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅಂತ. ಹಾಗಾಗಿ ಪ್ರತಿ 3 ತಿಂಗಳಿಗೊಮ್ಮೆ ನಾವು ನಮ್ಮ ರೆಗ್ಯುಲರ್ ಏನು ಹೆಲ್ತ್ ಚೆಕಪ್ ಇರ್ಬೋದು, ಬ್ಲಡ್ ಟೆಸ್ಟ್ ಇರ್ಬೋದು, ಇವನ್ನೆಲ್ಲ ನಾವು ಮಾಡಿಸ್ತಾ ಹೋದರೆ ಕೃತಕ ಕೈಕಾಲು ಜೋಡಣೆ ಅಂತ ಮಾಡಿಸೋ ಸಂದರ್ಭನೇ ಪ್ರಮೇಯನೇ ಬರಲ್ಲ ಅಂತ. ಹಾಗಾಗಿ ದಯಮಾಡಿ ತಾವೆಲ್ಲ ಮನವರಿಕೆ ಮಾಡ್ಕೋಬೇಕು. ಪ್ರತಿ 3 ತಿಂಗಳಿಗೊಮ್ಮೆ ತಾವೇನು ರೆಗ್ಯುಲರ್ ಹೆಲ್ತ್ ಚೆಕಪ್ ನಮ್ಮ ಸಂಜೀವಿನಿ ಆಸ್ಪತ್ರೆಗೆ ಕೂಡ ಬಂದರೂ ಕೂಡ ನಾವು ಸಾರ್ವಜನಿಕವಾಗಿ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಭಾಳ ಒಂದು ಉತ್ತಮವಾದ ಯಾವುದೇ ಒಂದು ದರದಲ್ಲೂ ಕೂಡ ನಾವು ಕಮ್ಮಿನೇ ಮಾಡ್ತಾ ಇದ್ದೀವಿ. ಈಗಾಗಲೇ ಪ್ರತಿಯೊಂದು ಮೀಟಿಂಗಲ್ಲಿ ಎಲ್ಲ ನಮ್ಮ ಡೈರೆಕ್ಟರ್ಸ್ಗಳು ಕಂಪ್ಲೇಂಟ್ ನನ್ನ ಮೇಲೆ, ಈಗಾಗಲೇ ನಮ್ಮ ರೇಟ್ ಕಮ್ಮಿ ಇದ್ರೂ ಕೂಡ ಶಾಸಕರು ಅಧ್ಯಕ್ಷರು ಡಿಸ್ಕೌಂಟ್ನ ಕೊಡ್ತಾ ಇರ್ತಾರೆ ಅಂತ. ಹಾಗಾಗಿ ಅವ್ರು ಏನೇ ಬೈದ್ರು ಕೂಡ ನಾವು ನಿಮ್ಮ ಪರವಾಗಿ ಇರ್ತೀವಿ. ಯಾವುದೇ ಹಣಕಾಸಲ್ಲೂ ಕೂಡ ಡಿಸ್ಕೌಂಟ್ ಕೊಡೋ ವಿಚಾರದಲ್ಲಿ ನಾವು ಸಹ ಸದಾಕಾಲ ನಾವು ನಿಮ್ಮ ಜೊತೆ ಇರ್ತೀವಿ. ಮತ್ತೊಮ್ಮೆ ಏನು ಡಯಾಲಿಸಿಸ್ ಮಿಷನ್ನು ನಮ್ಮ ರೋಟರಿ ಕ್ಲಬ್ಬಿಂದ ಕೊಟ್ಟಿದ್ದಾರೆ ನಮ್ಮ ಉಪಾಧ್ಯಕ್ಷರು, ಭಾಳ ಮುಖ್ಯವಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮ ಕೂಡ ಉಸ್ತುವಾರಿ ನಮ್ಮ ಉಪಾಧ್ಯಕ್ಷರು ಸುರೇಶ್ ಅಣ್ಣವರು. ಅಣ್ಣ, ಒಂದು ಕಾರ್ಯಕ್ರಮ ಮಾಡಬೇಕು ಮಾಡಬೇಕು ಅಧ್ಯಕ್ಷರೇ, ಮಾಡೋಣ, ಒಂದು ನಮ್ಮ ಆಸ್ಪತ್ರೆಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳಿದ ಸಂದರ್ಭದಲ್ಲಿ ಮೋಹನ್ ಅಣ್ಣ ಒಂದು ಸಹಕಾರದೊಂದಿಗೆ ಇವತ್ತು ಈ ಕಾರ್ಯಕ್ರಮನ ಇಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಉಪಾಧ್ಯಕ್ಷರು ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಅದೇ ಸಂದರ್ಭದಲ್ಲಿ ಇವತ್ತು ಏನು ಡಯಾಲಿಸಿಸ್ ಮಿಷಿನ್ ಕೊಟ್ಟಿದ್ದಾರೆ, ಬೇರೆ ಆಸ್ಪತ್ರೆಗಿಂತ ಭಾಳ ಕಮ್ಮಿ ವೆಚ್ಚದಲ್ಲಿ 1,000 ರೂಪಾಯಿ ತಗೋತಾ ಇದ್ದೀವಿ. ಆದರೆ ಇವತ್ತು ಒಂದು ತಮಗೆಲ್ಲರೂ ಒಂದು ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಏನು 1,000 ರೂಪಾಯಿ ಇದೆ, ತುಂಬ ಕಡೂರು ಬಡವರಾದರೆ ನಾನು ನನ್ನ ವೈಯಕ್ತಿಕವಾಗಿ 500 ರೂಪಾಯಿನ ನಾನು ನೋಡಿ ಕೊಟ್ಟು, ನಾನು ಎಲ್ಲರಿಗೂ ಅಂತ ಹೇಳಲ್ಲ, ಆದರೆ ಕಡೂರು ಬಡವರು ಯಾರಿದ್ದಾರೆ ಅವ್ರನ್ನ ನಾನು ಒಂದು ನನ್ನ ಒಂದು ವೈಯಕ್ತಿಕವಾಗಿ ಅವ್ರನ್ನ ನಾನು ಮಾತಾಡಿಸಿ ಅವ್ರನ್ನ ಇದು ಮಾಡಿ 500 ರೂಪಾಯಿ ವೆಚ್ಚದಲ್ಲೂ ಕೂಡ ಡಯಾಲಿಸಿಸ್ನ ಮಾಡೋಂಥ ಕೆಲಸಗಳನ್ನ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರಿಂದ ಒಂದು ಆಶೀರ್ವಾದ ಮತ್ತು ಮುನ್ನೆಂಟೇಗೌಡರು ಇರ್ಬೋದು, ಎ ಸಿ ಮುನ್ನೆಂಟೇಗೌಡರು ಮತ್ತು ಡಾಕ್ಟರ್ ಗುರುರಾಜ್ ಅವರು ಎಲ್ಲ ಸಂಸ್ಥಾಪಕರು, ಅವರೆಲ್ಲ ಮೂರು ಜನ ಪುಣ್ಯಾತ್ಮರ ಹೆಸರಲ್ಲಿ ನಾನು 500 ರೂಪಾಯಿ ನನ್ನ ಕಡೆಯಿಂದನೂ ಕೂಡ ಮುಂದಿನ ದಿನಗಳಲ್ಲಿ ಡಯಾಲಿಸಿಸ್ಗೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಈಗಾಗಲೇ ನನ್ನ ಗಮನಕ್ಕೆ ಯಾರು ಬಂದರೂ ಕೂಡ ನಾನು ಈಗಾಗಲೇ ಕಳೆದ ಒಂದು ಸುಮಾರು ಯಾವಾಗ ಮೋಹನಣ್ಣವರು ನಮ್ಮ ರೋಟರಿಯಿಂದ ಡಯಾಲಿಸಿಸ್ ಕೊಟ್ಟಿದ್ದಾರೆ, ನನ್ನ ಗಮನಕ್ಕೆ ಬಂದರೆ ನಾನು 500 ರೂಪಾಯಿ ಕೂಡ ನಾನು ನನ್ನ ಕೈಯಿಂದ 500 ರೂಪಾಯಿ ಕೊಟ್ಟು, ಅವರು ಒಂದು ಒಂದು 500 ರೂಪಾಯಿ ಕೊಟ್ಟು ನಾವೆಲ್ಲ ಸಹಕಾರ ಮಾಡ್ತಾಯಿದ್ವಿ. ಸದಾಕಾಲ ನಾವು ನಿಮ್ಗಳ ಜೊತೆ ಇರ್ತೀವಿ ಅಂತ ಹೇಳ್ತಾ, ಇವತ್ತೆಲ್ಲ ತಮ್ಮನ್ನೆಲ್ಲ ನಮ್ಮ ಹಿರಿಯರು, ನಮ್ಮ ತಾಯಿಂದ ಸಮಾನರೆಲ್ಲರೂ ಕೂಡ ನೋಡಿದ್ರೆ ಭಾಳಷ್ಟು ಸಂತೋಷ ಆಗುತ್ತೆ. ಯಾಕೆಂದರೆ ಇವತ್ತು ಒಂದು ಎಲ್ಲೋ ಒಂದು ಕಡೆ ಮನುಷ್ಯತ್ವನ ನಾವೆಲ್ಲ ಈ ದಿನಗಳಲ್ಲಿ ನಾವು ಕಳ್ಕೊಂಡಿದ್ದೀವಿ. ಅಕ್ಕಪಕ್ಕ ಒಂದು ಕೊಲೆ ಆದರೆ, ಅಕ್ಕಪಕ್ಕದಲ್ಲಿ ಕಳ್ತನ ಆದರೂ ಕೂಡ ಇವತ್ತಿನ ದಿನಗಳಲ್ಲಿ ಯಾರು ಯಾರಿಗೂ ಕೂಡ ಸಹಕಾರಕ್ಕೆ ಬರಲ್ಲ. ಹಾಗಾಗಿ ಇವತ್ತೆಲ್ಲ ಒಂದು ಕಡೆ ಒಂದು ಮನುಷ್ಯತ್ವದ ಜೀವನವನ್ನು ನಾವು ಸಾರ್ಥಕ ಮಾಡಬೇಕು ಅಂದರೆ ಅಕ್ಕಪಕ್ಕದವರು, ನಮ್ಮ ತಂದೆ ಹಿರಿಯರು ಎಲ್ಲರಿಗೂ ಒಂದು ಏನೋ ನಮ್ಮ ಕೈಲಾದ ಸಹಕಾರ ಮಾಡಬೇಕು ಅಂತ ನಾವೆಲ್ಲ ಮುಂದೆ ಬಂದಿದ್ದೀವಿ. ಸದಾಕಾಲ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ನಾವೆಲ್ಲ ಸದಾಕಾಲ ತಮ್ಮಗಳ ಜೊತೆ ಇರ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ರೋಟರಿ ಸಂಸ್ಥೆಯವರು ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆಗೆ ಸಹಕಾರ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ, ನಾವು ನಿಮ್ಗಳ ಜೊತೆ ಸದಾಕಾಲ ಇರ್ತೀವಿ. ನಮ್ಮೆಲ್ಲ ಪ್ರೀತಿ ವಿಶ್ವಾಸ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮೇಲೆ ಇರಲಿ ಅಂತ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ, ತಮಗೆಲ್ಲರಿಗೂ ನಾನು ಅನಂತ ಹೃದಯಪೂರ್ವಕವಾಗಿ ಅಭಿನಂದನೆ.